ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇವತ್ತು ನಾನು ಫೆಬ್ರವರಿ 4ರ ಫಸ್ಟ್ ಶಿಫ್ಟ್ ಅನಾಲಿಸಿಸ್ ಬಗ್ಗೆ ಕೆಲವು ಪ್ರಶ್ನೆಗಳು ದೊರೆತಿವೆ ಸ್ನೇಹಿತರೆ. ಸೊ ಅದರ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಸೊ ಬನ್ನಿ, ಪ್ರಶ್ನೆಗಳು ಯಾವ ರೀತಿ ಬಂದೈತೆ ಅಂತ ಹೇಳಿ ನೋಡೋಣ. ಸೊ ಸ್ನೇಹಿತರೆ, ಫಸ್ಟ್ ಹೇಳೋದೇನೆಂದರೆ, ನಿಮ್ಮ PDF ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಖುಷಿ ವಿಷಯ ಏನಪ್ಪ ಅಂದರೆ, ಸೊ ಪ್ರತಿಯೊಂದು ಪ್ರಶ್ನೆಗಳು ಕೂಡ ನಮ್ಮ PDFಲ್ಲಿ ಇರೋದೇ ಪ್ರಶ್ನೆಗಳು ಎಕ್ಸಾಮ್ಗೆ ಬಂದಿವೆ. ಅಂದರೆ ನಮ್ಮ PDFನಲ್ಲಿ ಇರೋದೇ ಬೇರೆಯವ್ರದ್ದು ಇಲ್ಲ ಅಂತಲ್ಲ. ಸೊ ನಾವು PDF provide ಮಾಡಿದ್ದೀವಲ್ಲ, ಅದರಲ್ಲಿರೋ ಪ್ರಶ್ನೆಗಳು ಕೂಡ ಪ್ರತಿಯೊಂದು ಪ್ರಶ್ನೆಗಳು ಕೂಡ ಬಂದಿವೆ. ಸೊ ಯಾರ್ಯಾರು PDF ತೊಗೊಂಡಿದ್ದೀರಾ ಅವ್ರಿಗೆ ತುಂಬ ಯೂಸ್ ಆಗಿರುತ್ತೆ. ಸೊ ಆಲ್ the best ಎಲ್ರಿಗೂ. ಸೊ ನಿಮಗೂ PDF ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪರ್ಚೇಸ್ ಮಾಡ್ಕೋಬಹುದು. ಸೊ ಎನಾಲೈಸಸ್ PDFದು ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಸೊ ಬನ್ನಿ ಕ್ಲಾಸ್ ನೋಡೋಣ ಯಾವ ರೀತಿ ಪ್ರಶ್ನೆಗಳು ಬಂದೈತೆ ಅಂತ ಹೇಳಿ. ಪಂಡಿತ್ ಶಿವಕುಮಾರ್ ಶರ್ಮಾ ಅವರು ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಸಂತೂರ್ ವಾದಕರು. ಸೊ ವಾದ್ಯಗಳ ಬಗ್ಗೆ ಕ್ಲಾಸ್ ಮಾಡಿದ್ದೀನಿ ಟಾಪಿಕ್ ವೈಸ್, ಹೋಗಿ ನೋಡ್ಕೊಳ್ಳಿ ಇವಾಗೆ. ನೆಕ್ಸ್ಟ್, ಡ್ಯೂರಾಂಡ್ ಕಪ್ ಯಾವ ಕ್ರೀಡೆಗೆ ಸಂಬಂಧ ಹೊಂದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಫುಟ್ಬಾಲ್. ಸೊ ಇದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಭಾರತದ ಹಸಿರು ಕ್ರಾಂತಿಯ ಜನಕ MS Swaminathan ಅವರು ನಿಧನ ಹೊಂದಿದ ವರ್ಷ ಯಾವುದು? ಸೊ ಇದು ಸರಿಯಾದ ಉತ್ತರ 28 ಸೆಪ್ಟೆಂಬರ್ 2023. ಸ್ನೇಹಿತರೆ, ಇವೇ ಪ್ರಶ್ನೆಗಳು ಬಂದಿತ್ತೋ ಇಲ್ವೋ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋ ಹೆಚ್ಚಿನ ವಿಡಿಯೋಗಳ ತರಕ ಪ್ರೋತ್ಸಾಹ ಸಿಗುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಅಕ್ಟೋಬರ್ 2023ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಅಂದರೆ RBI ಬ್ಯಾಂಕ್ನ ಕಾರ್ಯಕಾರಿ ನಿರ್ದೇಶಕರಾಗಿ ಅಂದರೆ ED ಯಾರನ್ನು ನೇಮಿಸಲಾಯಿತು? ಸೊ ಇದು ಸರಿಯಾದ ಉತ್ತರ ಮೋನೀಶ್ ಕಪೂರ್. ನೆಕ್ಸ್ಟ್ ಕ್ವಶನ್, ವಿಸ್ತೀರ್ಣದ ರೂಪದಲ್ಲಿ ವಿಶ್ವದಲ್ಲಿ ಭಾರತದ ಸ್ಥಾನ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 7ನೇ ಸ್ಥಾನ ವಿಸ್ತೀರ್ಣದಲ್ಲಿದೆ. ಸೊ ನಾ ಫಸ್ಟಿಗೆ ಹೇಳ್ಬಿಡ್ತೀನಿ, ಟಾಪಿಕ್ ವೈಸು ಒಂದು ಪ್ಲೇಲಿಸ್ಟ್ ಇದೆ, ಹೋಗಿ ನೋಡಿ. ಸೊ ಪ್ರತಿಯೊಂದು ಟಾಪಿಕ್ ವೈಸ್ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋನ ನೋಡೋಕ್ಕಾಗಲ್ಲ, ಟೈಮ್ ಇಲ್ಲ ಜಾಸ್ತಿ ಅಂದರೆ PDF ತೊಗೊಳ್ಳಿ. ಸೊ PDFಲ್ಲಿ ತುಂಬ ಕ್ಲಿಯರಾಗಿ ನಾನು ಎಲ್ಲ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಅಭಿನವ್ ಬಿಂದ್ರಾ ಅವರು ಯಾವ ವರ್ಷದಲ್ಲಿ ಸ್ವರ್ಣ ಪದಕ ವಿಜೇತರಾದರು? ಸೊ ಇದು ಸರಿಯಾದ ಉತ್ತರ 2008ರಲ್ಲಿ ನಡೆದ ಬೀಜಿಂಗ್ ಒಲಿಂಪಿಕ್ 10 ಮೀಟರ್ ಏರ್ ರೈಫಲ್ನಲ್ಲಿ. ನೆಕ್ಸ್ಟ್ ಕ್ವಶನ್, ಸಂದೀಪ್ ಕುಮಾರ್ ಅವರು ಯಾವ ಕ್ರೀಡೆಗೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ರೇಸ್ ವಾಕಿಂಗ್, ಅಂದರೆ ಕಾಲ್ನಡಿಗೆ ಟ್ರ್ಯಾಕ್ ಮತ್ತು ಫೀಲ್ಡಲ್ಲಿ ರೇಸ್ ವಾಕಿಂಗ್ಗೆ ಸಂಬಂಧ ಹೊಂದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವ ಹಬ್ಬ ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಖಾಮತಿ ಬುಡಕಟ್ಟು ಜನಾಂಗಗಳು ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸಂಕೇನ್ ಹಬ್ಬ. ನೆಕ್ಸ್ಟ್ ಕ್ವಶನ್, ವರಾಹ ಮಿಹಿರ್ನ ಪಂಚ ಸಿದ್ಧಾಂತಿಕನಲ್ಲಿ ಎಷ್ಟು ಭಾಗಗಳನ್ನು ವರ್ಣಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ 5 ಭಾಗಗಳು, ಅಂದರೆ ಪಂಚಖಗೋಳೀಯ ಸಿದ್ಧಾಂತಗಳನ್ನು ವರ್ಣಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಮೆಂಡಲೀವ್ನ ಆವರ್ತ ಸರಣಿ ಯಾವುದರ ಮೇಲೆ ಆಧಾರಿತವಾಗಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ಪರಮಾಣು ದ್ರವ್ಯರಾಶಿ.
ನೆಕ್ಸ್ಟ್ ಕ್ವಶನ್, 2023ರವರೆಗೆ ಎಷ್ಟು ಮೂಲಭೂತ ಕರ್ತವ್ಯಗಳು ಇವೆ? ಸೊ ಅಂದರೆ ಪ್ರೆಸೆಂಟ್. ಸೊ ಇದಕ್ಕೆ ಸರಿಯಾದ ಉತ್ತರ 11 ಮೂಲಭೂತ ಕರ್ತವ್ಯಗಳು. ಮೊದಲು 10 ಇತ್ತು, 10 ಮೂಲಭೂತ ಕರ್ತವ್ಯಗಳಿದ್ದವು, ಆಮೇಲೆ ಒಂದು ಸೇರಿಸಲಾಯಿತು. ಸೊ ಇವಾಗ ನಾವು 11 ಮೂಲಭೂತ ಕರ್ತವ್ಯಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಜಾತ್ರಾ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಶೈಲಿ? ಸೊ ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಜಾತ್ರಾ ನೃತ್ಯವನ್ನು ಆಚರಿಸುತ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. 2023ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಯಾವ ರಾಜ್ಯ ಪ್ರಾರಂಭಿಸಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ ರಾಜ್ಯ. ನೆಕ್ಸ್ಟ್ ಕ್ವಶನ್, ಮೋಹಿನಿ ಅಟ್ಟಂ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ. ಸೊ ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ಯಾವಾಗಲೂ ನೀವು ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ಎನಾಲಿಸಿಸ್ ಒಮ್ಮೆ ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ಯಾವ ವಿಧಿ ಅಡಿಯಲ್ಲಿ ಕೇಂದ್ರ ಸಚಿವ ಸಂಪುಟದ ಅಟಾರ್ನಿ ಜನರಲ್ ಅವರನ್ನು ಯಾರು ನೇಮಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ 76(1ನೇ ವಿಧಿಯಲ್ಲಿ ಸೊ ರಾಷ್ಟ್ರಪತಿಗಳು ನೇಮಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, 8 ಏಪ್ರಿಲ್ 1929ರಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ತ ಬಾಂಬ್ ಎಸೆದ ಸ್ಥಳ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕೇಂದ್ರೀಯ ವಿಧಾನಸಭೆ. ಸೊ ಇವಾಗ ನಾವು ಸಂಸತ್ ಭವನ ಅಂತಲೂ ಕೂಡ ಕರಿಬೋದು. ಸೊ ಇದು ದೆಹಲಿಯಲ್ಲಿದೆ. ನೆಕ್ಸ್ಟ್ ಕ್ವಶನ್, 2023ರ ಶ್ರೇಷ್ಠ ವಲಸಿಗರ ಪಟ್ಟಿಯಲ್ಲಿ ಅಂದರೆ ಗ್ರೇಟ್ ಇಮಿಗ್ರೆಂಟ್ಸ್ ಪಡೆದ ಮೊದಲ ಭಾರತೀಯ ಅಮೆರಿಕನ್ ಆಗಿದ್ದಾರೆ. ನ್ಯೂಯಾರ್ಕ್ನ ಕಾರ್ನೆಗಿ ಕಾರ್ಪೊರೇಷನ್ನ ಮಹಾನ್ ವಲಸಿಗರ ಪಟ್ಟಿಯಲ್ಲಿ ಭಾರತದಿಂದ ಗೌರವ ಪಡೆದ ಏಕೈಕ ಅವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಜಯ್ ಬಂಗಾ. ಸೊ ನೀವು ಯಾವ ರೀತಿ ಪ್ರಶ್ನೆಗಳನ್ನು ಕಳಿಸಿದಿರೋ ಅದೇ ರೀತಿ ನಾನು ಪ್ರಶ್ನೆಗಳನ್ನ ತೊಗೊಂಡಿದ್ದೀನಿ. ಸೊ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಕ್ವಶನ್, ನಿರುದ್ಯೋಗವನ್ನು ಹೇಗೆ ಅಳೆಯಲಾಗುತ್ತದೆ? ಸೊ ಅದಕ್ಕೆ ಸರಿಯಾದ ಉತ್ತರ unemployment rate is equal to civilian labour, ಅಂದರೆ ನಿರುದ್ಯೋಗ ದರ ಮತ್ತು ನಾಗರಿಕ ಕಾರ್ಮಿಕರ ದರ. ಸ್ನೇಹಿತರೆ, ಇಷ್ಟು ಪ್ರಶ್ನೆಗಳು ನನಗೆ ದೊರಕಿವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ನೆಕ್ಸ್ಟ್ ಶಿಫ್ಟು ಎಷ್ಟು ಪ್ರಶ್ನೆಗಳು ಸಿಗ್ತಾವೋ ಅಷ್ಟು ಪ್ರಶ್ನೆಗಳ ಬಗ್ಗೆ ನಾನು ಕ್ಲಾಸ್ ತಗೋತೀನಿ. ಹಾಗಾಗಿ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.